ಗಂಗಾ, ಹೇ ಗಂಗಾ, ಒಳಗಡೆ ಏನು ಮಾಡುತ್ತಿರುವಿ?
ದೇವ್ರ ಪೂಜೆ ಮಾಡ್ತಾ ಇದ್ದೀರಿ, ತೆಗೆದುಕೊಳ್ಳಿ ಪ್ರಸಾದ.
ಗಂಗಾ, ದಿನನಿತ್ಯ ಈ ದೇವರ ಪೂಜೆ ಮಾಡುತ್ತಿರುವಿಯಲ್ಲ, ಆ ದೇವರು ನಿನಗೇನು ಕೊಟ್ಟಿದ್ದಾನೆ? ಅವನು ಶ್ರೀಮಂತರ ದೇವರು ಗಂಗಾ, ಶ್ರೀಮಂತ ದೇವರು. ಬಡವರ ಮೇಲೆ ಅವನಿಗೆ ಕನಿಕರವೇ ಇಲ್ಲ ಗಂಗಾ, ಕನಿಕರವೇ ಇಲ್ಲ. ಬೇಡಿದವನು ಭಕ್ತನಲ್ಲ, ಕೊಡದೇ ಇರುವವನು ದೇವರಲ್ಲ.
ಯಾಕೆ ಸ್ವಾಮಿ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನೋಡಿ, ದೇವರಿಗೆ ದೇವರು ನಮಗೇನು ಕೊಟ್ಟಿದ್ದಾನೆ ಅಂತ ಕೇಳೋದಕ್ಕಿಂತ ನಾವು ಆ ದೇವರಿಗೆ ಏನ್ ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಅಲ್ವೇ? ನೋಡಿ, ಈ ಭೂಮಿ ಮೇಲೆ ನಾವು ಹುಟ್ಟಿದಾಗ್ಲೇನೆ ಆ ದೇವರು ಎಲ್ಲ ಸಿರಿ ಸಂಪತ್ತನ್ನ ನಮಗೆ ಬೇಕಾದಷ್ಟು ಕೊಟ್ಟೇ ಹೋಗಿದ್ದಾನೆ.
ನೀನು ಹೇಳುತ್ತಿರುವುದು ಅದು ಶ್ರೀಮಂತರಿಗೆ ಗಂಗಾ, ನಮ್ಮಂತ ಬಡವರಿಗೆಲ್ಲ ಗಂಗಾ, ನಮ್ಮಂತ ಬಡವರಿಗೆಲ್ಲ.
ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ದೇವರಿಗೆ ಬಡವ ಶ್ರೀಮಂತ ಅನ್ನುವ ಭೇದ ಭಾವವಿದೆ
ಭೇದ ಭಾವ ದೇವರಲ್ಲಿಲ್ಲ ಗಂಗಾ, ಈ ಸಮಾಜದ ಜನರಲ್ಲಿ ಹೆಚ್ಚಾಗಿದೆ. ನೀನು ಹೇಳುತ್ತಿರುವುದು ನಿಜವಿದೆ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಹಂಚಿಕೊಂಡು ಬಾಳುವ ಬುದ್ಧಿಯನ್ನು ಕೊಟ್ಟಿಲ್ಲ ನೋಡು.
ನೋಡಿ, ಅದು ಮಾತ್ರ ಗೊತ್ತಿಲ್ಲ ರೀ. ದೇವರನ್ನ ನಂಬಿದ ಮೇಲೆ ಎಲ್ಲವೂ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅನ್ಕೊಂಡು ಹೋಗ್ಬೇಕು ಅಷ್ಟೇ.
ಹಾಗಾದರೆ ಇದೇ ಈ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರದೆ?
ಹೌದಾ? ಸರಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಭಾವರಿ ಮುಖಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮಗವೇಕ ಕಾಣೆ ಹೂವಾಗೆ ತೀಗ.
ಕತ್ತಲೆಯಲ್ಲೆಲ್ಲ ಮುತ್ತಲ ಭಯದಲ್ಲೂ ಹೋಗೋ ಮಾಡುತ್ತಿರಲು ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ಬಂದಿತು.
ಜಾಣ ನುಡಿಗಳು ವೀಣೆ ಸ್ವರಗಳು ಪ್ರೇಯಸಿ ಕಾಣೆನು ನಾನು, ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಎಂದು ಕಾಣದೆ ನಾನಂದು ಓಡಿ ಬಂದೆ. ದೇವರ ಹಾಗೆ ನಿನ್ನ ನಾನಿಲ್ಲಿ ಕಂಡೆ.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ಬಂದೆ ನನ್ನಲ್ಲಿ ನಿಂತೆ.
ಮನಸ್ಸು ಕುಣಿಯಿತು ಈ ಕವಿ ಮಾತನ್ನು ಕೇಳಿ, ಈ ಕವಿ ಮಾತನ್ನು ಕೇಳಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯಲ್ಲಿ ನಿಂತ ತುಂಬುತ್ತಾನಂದ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹಾಡ್ ಮಾತ್ರ ಬೇಕಂತೀರ, ಡ್ಯಾನ್ಸ್ ಮಾತ್ರ ಬೇಡ ಅಂತೀರ. ಸ್ವಾಮಿ, ಯಾಕೆ ನಿಮ್ಮಲ್ಲಿ ಇಷ್ಟು ಕೋಪ?
ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿ ಬಡವರ ಬಂಧು, ದೀನರ ದಯಾಳು, ಧರ್ಮ ರತ್ನಾಕರ ಎನಿಸಿಕೊಂಡಿರುವ MLA Dhanraj ಅವರ ಮನೆಗೆ ಹೋಗಿದ್ದೆ ಗಂಗಾ.
ಏನ್ ಹೇಳ್ತಾ ಇದ್ದೀರಿ ನೀವು? MLA ಅವರ ಮನೆಗೆ ಹೋಗಿದ್ದೀರಾ? ಯಾಕೆ, ತಮ್ಮಂದಿಗೋಸ್ಕರ ಹೋಗಿದ್ರೇನು?
ಅಲ್ಲ, ನಮ್ಮ 20 ಎಕರೆ ಜಮೀನಿನ ವಿಷಯವಾಗಿ ಮಾತನಾಡಲು ಹೋಗಿದ್ದೆ ಗಂಗಾ.
ಏನ್ ಹೇಳ್ತಾ ಇದ್ದೀರಿ? ಯಾವ 20 ಎಕರೆ ಜಮೀನು? ಏನು ನೀವು ಹೇಳ್ತಾ ಇರೋದು ನನಗೊಂದು ಅರ್ಥ ಆಗ್ತಾ ಇಲ್ಲ.
ಗಂಗಾ, ಇದು 20 ವರ್ಷ ಹಿಂದಿನ ವಿಷಯ, ಇದು ಒಮ್ಮೆಲೆ ನಿನಗೆ ಅರ್ಥವಾಗುವುದಿಲ್ಲ. ಧನರಾಜ್ ಅವರು ತಮ್ಮ ಶುಗರ್ ಫ್ಯಾಕ್ಟರಿ ಕಟ್ಟಲು ಬಲವಂತದಿಂದ ನಮ್ಮ 20 ಎಕರೆ ಜಮೀನನ್ನು ವಶಪಡಿಸಿಕೊಂಡಿದ್ದರು. ಅದನ್ನು ಬಿಟ್ಟು ಕೊಡುವಂತ ಹೇಳಿ ಬರಲು ಹೋಗಿದ್ದೆ.
ಅಯ್ಯೋ, ಹಾಗಾದ್ರೆ 20 ವರ್ಷದಿಂದ ನೀವ್ ಯಾಕ್ರಿ ಈ ರೀತಿ ಸುಮ್ಮನೆ ಇದ್ರಿ?
ಗಂಗಾ, ಈ ವಿಷಯ ನನಗೆ ಮೊದಲೇ ಗೊತ್ತಿರಲಿಲ್ಲ ಗಂಗಾ. ನಮ್ಮೂರಿನ ಹಿರಿಯರಾದ ಕೊಡಳಿ ನಾಗಪ್ಪರವರು ತಿಳಿಸಿದರು.
ನೋಡಿ ಸ್ವಾಮಿ, ಮೊದಲೇ ಅವರು ಧಣಿಕರು, ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಏನು ಅಂತ. ನೋಡಿ, ಅವರ ಸಹವಾಸ ನಮಗ್ ಬೇಡ. ದಯವಿಟ್ಟು ಆ ಧಣಿಕರಿಂದ ನಾವು ದೂರ ಇರೋಣ.
ನೋಡು ಗಂಗಾ, ನಿನಗೊಂದು ಮಾತು ಹೇಳಬೇಕಾಗಿತ್ತು, ಹೇಳಿ. ಇದರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಾನು ಸತ್ಯ ನ್ಯಾಯಕ್ಕಾಗಿ ಹೋರಾಡುವನು. ನನಗೆ ಭಯ ಇಲ್ಲ, ಭಯ ಅವರಿಗೆ. ಭಯದ ನೆರಳಿನಲ್ಲಿ ಬದುಕುವವರು ಅವರು. ಅವರೇನು ಮಾಡುತ್ತಾರೆ ನಾನು ನೋಡ್ತೇನೆ. ಇದು ಸಿಡಿದೆದ್ದ ರೈತರ ಕೊಡ್ಲಿ.
ಏ ಯಪ್ಪ, ತಡಿ ತಡಿಲೇ ವೀರಭದ್ರಣ್ಣ, ತಡಿಪ್ಪ ಸ್ವಲ್ಪ ತಡ್ಕ.
ಓಹೋ, ಬನ್ನಿ ಗುಮಾಸ್ತ್ರಿ, ಏನಂದ್ರು ನಿಮ್ಮ ದಣಿಗಳು ನನ್ನ ಮಾತಿಗೆ ಒಪ್ಪಿದ್ರ?
ಅವ್ರೇನಂತಾರ್ಲೇ ತಮ್ಮ, ಹೇಳಿ ಕೇಳಿ ದುಡ್ಸ್ ಜನ ಲೇ ತಮ್ಮ, ದುಡ್ಸ್ ಜನ ಗೊತ್ತಿದ್ದೈತಲ್ಲ ನಿನಗ.
ಗುಮಾಸ್ತ್ರಿ, ಇಲ್ಲಿವರೆಗೂ ಬಂದ ಕಾರಣ?
ಲೇ ತಮ್ಮ, ಯಪ್ಪ ಹೇಳ್ತು ತಡಿಲೇಪ್ಪ ನೀನು. ಯಪ್ಪ ಲೇ ಕೊಡ್ಲಿನ ಸ್ವಲ್ಪ ತಳಗಿಳಿಸಲೇಪ್ಪ. ನೀ ಕೊಡ್ಲಿ ಮ್ಯಾಕ್ ಎತ್ತಿದೆ ಅಂದ್ರ 1 2 3 ತನ್ನ ಕಚ್ಚಾಗ ಹೋಗೋಲೇಪ್ಪ. ಸ್ವಲ್ಪ ಕೊಡ್ಲಿ ತಳಗಿಸಲೇ ತಮ್ಮ, ತಳಗಿಸ.
ಇಲ್ಲ ಗುಮಾಸ್ತ್ರಿ, ನೀವು ಹಿರಿಯರು, ಹೇಳಿ ಏನಂದ್ರು ನಿಮ್ಮ ದಣಿಗಳು ನನ್ನ ಮಾತಿಗೆ ಒಪ್ಪಿದ್ರ ಅಥವಾ ಇಲ್ಲ?
ಒಪ್ತಾರ್ಲೇ ತಮ್ಮ, ಒಪ್ಪೇ ಒಪ್ಪಿರ್ತಾರ. ನಾನು ತಿಳಿಸಿ ಹೇಳಿನಪ್ಪ ಅವ್ರಿಗೆ, ಹಿಂಗಾದ್ರ ಹಂಗಾಕತಿ, ಹಂಗಾದ್ರ ಹಿಂಗಾಕತಿ ಅಂತ ತಿಳಿಸಿ ಹೇಳಿನಪ್ಪ. ಆದ್ರ ಆ MD Sundar Raj ಅದಾನಲ್ಲ, ಅವ ಒಪ್ಲಿಲ್ಲ ನೋಡ್ಲೇ ತಮ್ಮ. ಇದಕ್ಕೆ
ಒಪ್ಪುವುದಕ್ಕೂ ಬಿಡುವುದಕ್ಕೂ ಅವನ್ಯಾರು ಗುಮಾಸ್ತ್ರೆ? ಹೋಗಲಿ ಬಿಡು ಗುಮಾಸ್ತ್ರಿ. MLA ಸಾಹೇಬ್ರು ಏನಂದರು?
ಅವ್ರನ್ನ ಬರ್ಬೇಕಾದ್ರ ಕುರಿ ಕೋಣ ತೋಳ ಎಲ್ಲ ಸಾಕ್ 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 ಸಾಕಾಗಿ ಹೋತಲೇ ತಮ್ಮ. ನಿನ್ನ ಅದೃಷ್ಟ ಭಾಳ ಚಲೋ ಐತಿಲೇ ತಮ್ಮ, ಭಾಳ ಚಲೋ ಐತಿ.
ಅಂದರೆ ನಿಮ್ಮ ಮಾತಿನ ಅರ್ಥ ಗುಮಾಸ್ತ್ರೆ?
ಇವು ನೋಡಿಲಿ, ಇವು ನಿನ್ನ ಊರು ಮುಂದಿನ 20 ಎಕರೆ ಹೊಲ ಕಾಗದ ಪತ್ರಪ್ಪ. ಇವು ಬಾಂಡ್ ಪೇಪರಿನ ಮ್ಯಾಲೆ ಸಹಿ ಹಾಕಿ ಕೊಟ್ಟಾರ್ಲೇ ತಮ್ಮ ನಮ್ ದಣ್ಯರ. ತಗ ಇವನ್ ತಗೊಂಡ ನಿನ್ ಬಾಳೆ ಮಾಡ, ಕೋಟ್ಯಾಗ ದೆವ್ವದ ಅಂತ ಮರ್ಯ. ಅಲ್ಲಿ ಚಂಬಕ್ನ ಅಂಗಡಿ ಮನಿ ಮುಂದೆ ಮನಿ ಕಟ್ಕೊಂಡು ಚಂದಾಗ ಬಾಳೆ ಮಾಡಪ್ಪ.
ನೋಡಿ ಗುಮಾಸ್ತ್ರಿ, ಇಷ್ಟು ಸರಳವಾಗಿ ಹೇಗೆ ಬಿಟ್ಟುಕೊಟ್ಟರು ನಿಮ್ಮ ದಣಿಗಳು? ನನಗೆ ಒಂದು ಅರ್ಥವಾಗುತ್ತಿಲ್ಲ ಗುಮಾಸ್ತ್ರಿ, ನನಗೆ ಒಂದು ಅರ್ಥವಾಗುತ್ತಿಲ್ಲ.
ನೋಡು ವೀರಭದ್ರಣ್ಣ, ನನ್ನ ಜೀವನದ ಇತಿಹಾಸದಾಗ ಕಳ್ಕೊಂಡು ಜಮೀನನ್ನ ಮತ್ತ ಹೊಳ್ಳಿ ಪಡ್ಕೊಂಡವ ಅಂದ್ರ ಈ ಕನವಳ್ಳಿಯಾಗ ಸೂರ ನೀನ ನೋಳೆ ವೀರಭದ್ರಣ್ಣ. ನಂಬಿದವ್ರನ್ನ ಭೂಮಿ ತಾಯಿ ಎಂದಿಗೂ ಕೈ ಬಿಡೋದಿಲ್ಲ ತಮ್ಮ. ನಿನಗ ದೇವ್ರು ಒಳ್ಳೇದ್ ಮಾಡ್ಲಿಪ್ಪ. ನಾನು ನಿನ್ನ ಹೋಗಿ ಬರ್ಲಿ ಅಪ್ಪ.
ಗುಮಾಸ್ತ್ರಿ, ಎಂದು ಮರೆಯಲಾರದ ಸಂತೋಷದ ಸುದ್ದಿಯನ್ನೇ ತಂದಿದ್ದೀರಿ ಗುಮಾಸ್ತ್ರಿ.
ಅಂತವ ತರದ ನಾವು ಹ್ಞೂಪ್ಪ.
ಹಿರಿಯರಿಲ್ಲದ ನಮ್ಮ ಮನೆಗೆ, ನಮ್ಮ ಪಾಲಿಗೆ ನೀವೇ ಹಿರಿಯರು.
ಏ ಇರ್ಲಿಲ್ಲೇಪ್ಪ, ಗುಡ್ದಯ್ಯ ಆಗಿದೆ ಚಾಕ್ರಿ ಮಾಡ್ತೀಯ ಹೇಳಲೇಪ್ಪ. ನಿನ್ನ ಕುಟ್ಟಾಗ ನಾನು ಕಾಲು ಬೀಳ್ಸೋಣ. ಚೀ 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 ಬ್ಯಾಡಲೇ ತಮ್ಮ, ಬೇಡ. ಹಿರಿಯರಿಗೆ ತಲೆ ಬಾಗುವ ನೀನ ನಮ್ಮಂತವ್ರಿಗೆ ಕಾಲು ಬಿದ್ರ ಈ ಕನವಳ್ಳ್ಯಾಗ ಮುಂದ ನೀನ ಈ ಕನವಳ್ಳಿ ಹಿರಿಯನ ಹಾಕಿಪ್ಪ ತಮ್ಮ. ಬರ್ಲೇ ಅಪ್ಪ.
ನಿಲ್ಲಿ ಗುಮಾಸ್ತ್ರಿ, ಇಂಥ ಸಂತೋಷದ ಸುದ್ದಿಯನ್ನು ತೆಗೆದುಕೊಂಡು ಬಂದು ಹಾಗೇ ಹೋಗುವುದಾ? ಇಂದು ಕನವಳ್ಳಿ ಪರಮೇಶ್ವರನ ಜಾತ್ರೆ ಇತ್ತು.
ಹೌದಪ್ಪ,
ನನ್ನ ಹೆಂಡತಿ ಏನೋ ಸಿಹಿ ಸಿಹಿಯಾಗಿ ಅಡಿಗೆ ಮಾಡಿದ್ದಾಳೆ.
2000 ರೂಪಾಯಿ ಸೀರೆ ತಂದಿಯಲ್ಲಪ್ಪ.
ಬನ್ನಿ, ಸಂಪಾಗಿ ಊಟ ಮಾಡ್ಕೊಂಡು ಹೋಗೋರಂತೆ.
ಬ್ಯಾಡಲೇ ತಮ್ಮ, ಇನ್ನೊಮ್ಮೆ ಬರೋ ಮುಂದ ಮತ್ತೊಂದು ಸಿಹಿ ಸುದ್ದಿನ ತರ್ತಾನೆ ನಿನಗ. ಆಮೇಲೆ ಎಲ್ಲ ಸಿಹಿ ಊಟ ಉಂಡ ಹೋಗೋಣ, ನಾ ಬರ್ಲೇ ಅಪ್ಪ.
ಹಾ, ಹಂಗಾದ್ರೆ ಗುಮಾಸ್ತ್ರಿ, ಇಲ್ಲೇ ನಮ್ಮ ಬೂದಗಟ್ಟಿ ಶರಣಪ್ಪನ ಅಂಗಡಿ ಚಾನಾದ್ರೂ ಕುಡಿದು ಹೋಗ್ರಿ. ಅಲ್ಲೇ 2 ಗಂಟೆ ಆಗಾಕ್ ಬಂತು ಟೈಮ್.
ಲೇ ತಮ್ಮ, ಅವ ಮುಂಜಾನೆ ಒಂದು ಕಿತ್ತಲಿ ಚಾ ಸುಜಿ ಸಂಜೆ ಮುಂದೆ 6 ಗಂಟೆ ಮಟನ ಆಗೋದಿಲ್ಲ. ಆ ನಮ್ಮ ಅಂಗಡಿ ಬಸಪ್ಪನ ಅಂಗಡಿಗೆ ಹೋಗಿ ಅವ ಅತ್ತ ಹೊಳ್ಳಾಡ್ಕೊಂತ ಇತ್ತ ಹೊಳ್ಳಾಡ್ಕೊಂತ ಒಂದು ಮಿರ್ಚಿನಾರ ಕೊಡ್ತಾನ, ಅಲ್ಲೇ ಚಾ ಕುಡ್ದು ಹೋಗ್ಕನ್ ಲೇಪ.
ಆಯ್ತು ಹೋಗ್ರಿ. ಗಂಗಾ, ಹೇ ಗಂಗಾ,
ಏನ್ರಿ ಇದು ಕಾಗದ ಪತ್ರ?
ಗಂಗಾ, ಇಂದು ತುಂಬಾ ತುಂಬಾನೇ ಸಂತೋಷವಾಗ್ತಿದೆ ಗಂಗಾ, ನನಗೆ ತುಂಬಾ ತುಂಬಾನೇ
ಇದೇನ್ರಿ ನಿಮ್ ಹುಡುಗಾಟಿಗೆ? ಏನಾಗ್ತಿದೆ ಅದನ್ನಾದ್ರೂ ನನಗೆ ಹೇಳಿ.
ಹುಡುಗಾಟವಲ್ಲ ಗಂಗಾ, ನನಗಾದ ಸಂತೋಷದಲ್ಲಿ ನೋಡು, ನಮ್ಮ ಜಮೀನು ನಮ್ಮದಾಯಿತು ಇಲ್ಲಿ.
ಆಹಾ, ತುಂಬಾ ಸಂತೋಷವಾಯ್ತ್ರಿ. ನೋಡಿ, ನಾವು ನಂಬಿದ ದೇವರು ಖಂಡಿತ ನಮ್ಮ ಕೈ ಬಿಡ್ಲಿಲ್ಲ. ಆ ತಾಯಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಹಾಕ್ತೀನಿ.
ಈ ಸಂತೋಷದ ಸಮಯದಲ್ಲಿ ಈ ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನ್ನಾದರೂ ಹಾಡಬಾರದೆ?
ಈ ಸಂತೋಷದಲ್ಲೂ ನಿಮಗ್ ಬೇಕಾ?
ಬಲ ಸಿಕ್ಕತ್ತು ಹೋಯವ್ವ.
ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ತಿತ್ತಿ ತಿಡಿಯುತ್ತ ಗೊಂಬಿಯಂಗ ನೀ ನಿಂತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ಸ್ವರ್ಗದಿಂದ ಗಳಿಗಳಿದ ಮನ್ಮಥನಂಗ ನಿಂತಿ.
ಆಹಾ.
ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ. ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ.
ಹೋದ ವರುಷ ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತ ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ.
ಒಂದು ವರ್ಷ ನೋಡಿದಾಗ ನಿನ್ನ ಮೇಲೆ ಮನಸಾತು, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ.
ಏ ನಿನ್ನ ಮೈ ಮಾಟ ನೋಡಿ ದಿಕ್ಕು ತಪ್ಪೈತಿ.
ನಿನ್ನ ರೂಪ ನೋಡಿ ನನಗ ಹುಚ್ಚ ಹಿಡಿದೈತಿ. ರೀ, ಏನಂದ್ರಿ? ನೀವಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ದೃಷ್ಟಿ ಬೆಟ್ಟಗಲ್ಲಕ ಹೆಚ್ಚು ಜನರ ದೃಷ್ಟಿ ಬೀಳ್ತೈತಿ. ದೃಷ್ಟಿ ಬೆಟ್ಟಗಲ್ಲಕ ಹೆಚ್ಚು ಜನರ ದೃಷ್ಟಿ ಬೀಳ್ತೈತಿ.
ರೂಪದಾಗ ಬಂಗಾರ ಬಣ್ಣ ಎಷ್ಟು ಚಂದ ಹೊಳಿಯತಿ, ಸೂರ್ಯಗಡ್ಡ ನಿಲ್ಲಲೇನ ನಿನ್ನ ಮಾರಿ ಬಾಡತೈತಿ. ರೂಪದಾಗ ಬಂಗಾರ ಬಣ್ಣ ಎಷ್ಟು ಚಂದ ಹೊಳಿಯತಿ, ಸೂರ್ಯಗಡ್ಡ ನಿಲ್ಲಲೇನ ನಿನ್ನ ಮಾರಿ ಬಾಡತೈತಿ. ನಿನ್ನ ಸೌಂದರ್ಯಕ ಏನು ಇಲ್ಲ ಸರಿಸಾಟಿ, ನಿನ್ನ ಸೌಂದರ್ಯಕ ಏನು ಇಲ್ಲ ಸರಿಸಾಟಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣ್ತಿ, ಸ್ವರ್ಗದಿಂದ ಧರೆಗಿಳಿದ ಮನ್ಮಥನಂಗ ನಿಂತಿ.
ಹೌದಾ?
ದೃಷ್ಟಿ ಬೆಟ್ಟಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳ್ತೈತಿ. ದೃಷ್ಟಿ ಬೆಟ್ಟಗಲ್ಲಕ ಹೆಚ್ಚು ಜನರ ದೃಷ್ಟಿ ಬೀಳ್ತೈತಿ.
ಲಾಲ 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 ಲಾಲ.
ಲಾ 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 ಲಾ.
ಅಣ್ಣ, ಅತ್ತಿಗೆ, ನಿಮಗೊಂದು ಸಂತೋಷದ ವಿಷಯ.
ಅದ್ಯಾವ್ದಪ್ಪ?
ಎದ್ದೇಳು ಸತೀಶ, ಈಗ ಬಂದೇನಪ್ಪ?
ಅದ್ಯಾವ್ದಪ್ಪ ಸಂತೋಷದ ಸುದ್ದಿ? ಈಗಾಗಲೇ ಸಂತೋಷದಲ್ಲಿ ನಾವು ತೇಲಾಡ್ತಾ ಇದೀವಿ. ಮತ್ತೊಂದು ಸಂತೋಷದ ಸುದ್ದಿ ಅಂದ್ರೆ ನಮಗೆ ಶುಕ್ರ ದಶನೇ ಆಗಿರಬಹುದು.
ಹೌದು ಅತ್ತಿಗೆ, ಈ ನಾಡಿನ ಸರ್ಕಾರಿ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೇನೆ.
ತುಂಬಾ ಸಂತೋಷ ಸತೀಶ, ನಾನು ಕಷ್ಟಪಟ್ಟು ಓದಿಸಿದ್ದಕ್ಕೂ ಸಾರ್ಥಕವಾಯಿತು. ಇದು ನಿನ್ನ ಶ್ರಮದ ಫಲ ಸತೀಶ, ನಿನ್ನ ಶ್ರಮದ ಫಲ.
ಇಲ್ಲ ಅಣ್ಣ, ಇಲ್ಲ, ನನ್ನದೆಂಥ ಶ್ರಮ. ಕಷ್ಟಪಟ್ಟು ನೀನು ಕೂಲಿ ಲಾಲಿ ಮಾಡಿ ನನ್ನನ್ನು ಓದಿಸಿ ವಿದ್ಯಾವಂತರಾಗಿ ಮಾಡಿ ಅತ್ತಿಗೆ ಕೈ ತುತ್ತು ನೀವು ಕೊಟ್ಟ ಭಿಕ್ಷೆ ಅಣ್ಣ, ನೀವು ಕೊಟ್ಟ ಭಿಕ್ಷೆ.
ಅಂತ ದೊಡ್ಡ ಮಾತು ಯಾಕಾಡ್ತೀಯೋ ಸತೀಶ? ಅಣ್ಣನಾಗಿ ನಾನು ಮಾಡುವ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ.
ರಾಜು ಬರ್ಲಿಲ್ವೇನಪ್ಪ ಸತೀಶ?
ಇಲ್ಲ ಅತ್ತಿಗೆ, ನಾನು ಅವನನ್ನು ನೋಡಿಲ್ಲ.
ಹೌದಾ? ಎಲ್ಲಿ ಹೋಗಿರ್ಬೋದು ಅವನು ಅಂತ. ಅದೋ ಬಂದೇ ಬಿಟ್ಟನು.
ಅಣ್ಣ ಅತ್ತಿಗೆ, ಏನು ವಿಶೇಷ? ಸತೀಶ, ಯಾಕೋ ಸ್ವೀಟು?
ಏನಿಲ್ಲಣ್ಣ, ಈ ನಾಡಿನ ಹೆಸರಾಂತ ಸರ್ಕಾರಿ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೇನೆ, ಅದಕ್ಕಾಗಿ ಸ್ವೀಟ್ ಅಣ್ಣ, ತೆಗೆದುಕೊಳ್ಳಿ.
ನಮ್ಮ ಜೀವನದಲ್ಲಿ ಮರೆಯಲಾರದ ಸಂತೋಷದ ಸುದ್ದಿ ಎಂದು ಬಂದಿದೆ ರಾಜು ಸತೀಶ. ನಿಮಗೆ ಗೊತ್ತಿರದ ಒಂದು ವಿಷಯ ಹೇಳುತ್ತೇನೆ ಕೇಳಿ.
ಏನಣ್ಣ ಅದು?
ನಾವು ಈಗ ಬಡವರಲ್ಲಪ್ಪ, 20 ಎಕರೆ ಜಮೀನಿನ ರೈತರು.
ಯಾವ ಜಮೀನಣ್ಣ? ಏನು ಹೇಳುತ್ತಿರುವೆ?
MLA Dhanraj sugar factory ಕಟ್ಟಲು ಬಲವಂತವಾಗಿ ನಮ್ಮ ಜಮೀನನ್ನು ಕಸಿದುಕೊಂಡಿದ್ದರು. ಈಗ ಅವರು ಬಿಟ್ಟು ಕೊಟ್ಟಿದ್ದಾರೆ.
ಎಲ್ರು ಹೀಗೆ ಮಾತಾಡ್ತಾ ನಿಂದಿರ್ತೀರೋ ಅಥವಾ ನಾನು ಬೇಗ ಬೇಗ ಸಿಹಿ ಅಡಿಗೆ ಮಾಡ್ಬಿಡ್ತೀನಿ, ಎಲ್ರು ಸೇರಿ ಊಟ ಮಾಡೋಣ.
ಅಲ್ಲೇ ಗಂಗಾ, ನಾವಿಬ್ರೇ ಹಾಡಿ ಕುಡಿದ್ರೆ ಮುಗಿತಾ? ನನ್ನ ತಮ್ಮಂದಿರು ಕುಣಿಯೋದು ಬೇಡವೇ?
ಹೌದು,
ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರದೆ?
ಗೊತ್ತಿತ್ರಿ, ಆವಾಗ್ಲೇ ನಾನು ಹೇಳಿದ್ದೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯಲ್ಲಿ ದೊರೆಯಲಿ ನಗುವಿನ ಗುರಿಯಂತೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೂ ಜೇನಿಲ್ಲ.
ಬರ್ರಿ, ದಣದಿದ್ದೀರಾ, ಊಟ ಮಾಡೋಣ.
ಆಯ್ತು ನಡೆ ನನ್ನ ರಾಣಿ.